ಹುಣಸೂರು ವಿಧಾನಸಭಾ ಕ್ಷೇತ್ರವನ್ನ ಜೆಡಿಎಸ್ನಿಂದ ಪ್ರತಿನಿಧಿಸಿ ಬಿಜೆಪಿ ಸೇರ್ಪಡೆಯಾದ ದೇವರಹಳ್ಳಿ ಸೋಮಶೇಖರ್ ನಡೆಸುತ್ತಿದ್ದಾರೆ ಎನ್ನಲಾದ ಮೈನಿಂಗ್ ಸ್ಥಳೀಯರಿಗೆ ಸಾಕಷ್ಟು ಕಿರುಕುಳ ನೀಡುತ್ತಿದೆ ಎಂದು ಆರೋಪಿಸಿರುವ ಗ್ರಾಮಸ್ಥರು ಮೈನಿಂಗ್ಗೆ ಬ್ರೇಕ್ ಹಾಕುವಂತೆ ಒತ್ತಾಯಿಸಿದ್ದಾರೆ. ಸಾಲಿಗ್ರಾಮ ತಾಲೂಕು ನಿಜಗನಹಳ್ಳಿ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಬಾರ್ ಮೂರು ಹಾಗೂ ಇಪ್ಪತ್ತೆಂಟು ಬಾರ್ ಐದರಲ್ಲಿ ಮೈನಿಂಗ್ ನಡೆಯುತ್ತಿದೆ. ಸ್ಥಳೀಯರ ಪ್ರಕಾರ ಇದು ದೇವರಹಳ್ಳಿ ಸೋಮಶೇಖರ್ ಒಡೆತನದಲ್ಲಿದೆ. ಸದರಿ ಮೈನಿಂಗ್ಗೆ ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಪಡೆದಿದ್ದಾರೆಂದು ತಿಳಿದು ಬಂದಿದೆ. ಆದರೆ ನಿಯಮಗಳನ್ನ ಉಲ್ಲಂಘಿಸಿ ರಾತ್ರೋರಾತ್ರಿ ಬ್ಲಾಸ್ಟಿಂಗ್, ಡ್ರಿಲ್ಲಿಂಗ್ ಮಾಡುವುದು, ಇಡೀ ರಾತ್ರಿ ವಾಹನಗಳ ಸಂಚಾರ ಮಾಡುತ್ತಿರುವುದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಹೆಣ್ಣು ಮಕ್ಕಳಿಗೆ ಗರ್ಭಪಾತವಾಗುತ್ತಿದೆ. ಹೀಗಾಗಿ ನಿಯಮಗಳನ್ನ ಗಾಳಿಗೆ ತೂರಿ ನಡೆಯುತ್ತಿರುವ ಮೈನಿಂಗ್ ಸ್ಥಗಿತಗೊಳಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಸೋಮಶೇಖರ್ ಅವರು ಬಂದು ಇದನ್ನ ಅರೆ ನಡೆಸ್ತಾರೆ ಸರ್. ಅವ್ರಿಗೆ ನಮ್ಗೆ ತೊಂದರೆ ತುಂಬಾ ತೊಂದರೆ ಆಯ್ತೈತೆ. ಇದಕ್ಕೆಲ್ಲ ರಾಜಕೀಯದ ತುಂಬಾ ವ್ಯಕ್ತಿಗಳೆಲ್ಲ ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ ಸರ್. ಅವ್ರು ಎಮ್ ಎಲ್ ಎಗಳಿಗೆ ಎಷ್ಟು ಕೊಡ್ತಾರೆ ಎಷ್ಟು ಬಿಡ್ತಾರೆ ಅದು ನಮ್ಗೆ ಬೇಕಾಗಿಲ್ಲ ಸರ್. ನಮ್ಗೆ ರಾಜಕೀಯ ಬಗ್ಗೆ ಬೇಕಾಗಿಲ್ಲ. ನಾವು ಹಳ್ಳಿ ಜನಗಳು ನಾಲ್ಕಾರು ಜನಕ್ಕೆ ಅನ್ನ ಕೊಡೋರು, ನಾವು ನಾಲ್ಕಾರು ಜನ ನಮ್ಮ ಮಕ್ಳು ನಾವು ಬಾಳ್ಬೇಕು ಸರ್. ಹಳ್ಳಿಲಿ ನಮ್ಮ ಮಕ್ಳು ಮುಂದಕ್ಕೆ ನಮ್ಮ ಮಕ್ಳು ಮುಂದಕ್ಕೆ ಪ್ರಜೆಯಾಗಿ ಬಾಳ್ಬೇಕು. ಅದಕ್ಕೋಸ್ಕರ ಅವ್ರಿಗೆ ಹೇಳಿ ದಯವಿಟ್ಟು ಯಾರನ್ನ ನಮಗೆ ಬಂದ್ ಮಾಡಿಸ್ಕೊಡಿ. ಅವ್ನು ಯಾರು ಸೋಮಶೇಖರ್ ಯಾರೋ ಗೊತ್ತಿಲ್ಲ ನಮಗೆ, ಅದೇನೇ ಇದ್ರೆ ಅವ್ನ ಸೋಮಶೇಖರ್ ನಿಲ್ಸಕ್ಕೆ ಹೇಳಿ ಸರ್. ದಯವಿಟ್ಟು ಮುಂದಕ್ಕೆ ನಮ್ಮ ಮಕ್ಳುಗಳಿಗೆ ತುಂಬಾ ತೊಂದರೆ ಆಗುತ್ತೆ.
ಏನ್ ನಡೆಸ್ತಾ ಇದಾರಮ್ಮ ಇಲ್ಲಿ? ಏನ್ ನಡೆಸ್ತಾ
ಅರೆ ನಡೆಸ್ತಾ ಇದ್ದಾರೆ ಸರ್. ತುಂಬಾ ಅದರಿಂದ ಲಾಭ ಐತೆ ಅವ್ರಿಗೆ. ಕಲ್ ತೆಗಿಯೋದು, ಸೈಜ್ಗಳು, ಬೋರ್ಡರ್ಸ್ಗಳು ಮತ್ತೆ ಡೆಸ್ಟು ಅಂತಾರಲ್ಲ ಸರ್, ಅವೆಲ್ಲ ತೆಗಿತಾರೆ ಸರ್ ಅವರು.
ಎಷ್ಟು ದಿನದಿಂದ ನಡೀತಿದೆ ಅಮ್ಮ ಇಲ್ಲಿ?
ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಯ್ತು ಸರ್, ಒಂದು ಇಪ್ಪತ್ತು ವರ್ಷ ಹದಿನೈದು ವರ್ಷ ನಡೀತೆ. ಸ್ವಲ್ಪ ಸ್ವಲ್ಪ ಆಯ್ತು, ಜಾಸ್ತಿ ಆಗೈತೆ ಸರ್ ಅದು. ಅಷ್ಟಾಗ್ಲ ಪೂರ್ತಿ.
ಜಾಸ್ತಿ ಗುಂಡಿನೇ ತೆಗಿತಾರ ಸಾಕಾಗೆಲ್ಲ.
ಆಮೇಲೆ ಅಕ್ಕಪಕ್ಕ ಹೊಲ್ದವ್ರಿಗೆಲ್ಲ ಇಷ್ಟಪ್ಪ ಕಲ್ಗಳು ಬೀಳ್ತವೆ. ನಾವೇನು ಜಮೀನುಗಳಲ್ಲಿ ಆರಂಭ ಮಾಡಕ್ ಆಯ್ತಾ, ದನ ಕರಿನ ಮೇಲೆ ಬಿದ್ದ ದನ ಕರಿಗೆಲ್ಲ ರಕ್ತ ಬಂದೈತೆ. ನಮ್ ಕೊಪ್ಪಳವ್ರಿಗೆ ಬಂದೈತೆ, ನಮ್ಮವ್ರಿಗೆ ಬಂದೈತೆ, ನಮ್ಮ ಮೈಸೂರಳ್ಳಿಯವ್ರಿಗೆಲ್ಲ ಬಂದೈತೆ ಸರ್. ಇಲ್ಲಿ ನಮ್ಮ ಮೂರು ಹಳ್ಳಿಗಳಿಗೆ ತುಂಬಾ ತೊಂದರೆ ಆಯ್ತೈತೆ. ಇದು ದಯವಿಟ್ಟು ನಿಮ್ ದಮ್ಮಯ್ಯ ಅಂತ ನಮ್ಮ ರೈತರುಗಳನ್ನ ಬದುಕಾಕೊಂಡು, ನಾವು ರೈತರುಗಳು ಇದೆ ಸರ್. ಈ ಪ್ರಪಂಚ ಎಲ್ಲ ಇದೆ, ಹಳ್ಳಿ ಇದೆ ಸರ್. ಡೆಲ್ಲಿ ಡೆಲ್ಲಿಯಿಂದ ಹಳ್ಳಿ ಬರ ಸರ್, ಹಳ್ಳಿಯಿಂದ ಡೆಲ್ಲಿ ನಾವು ದುಡಿದ್ರೆ ಸರ್ ಪ್ರಪಂಚ ಎಲ್ಲ ಬಂದು ಊಟ ಬರ್ತಿಲ್ಲ. ಏನು ಊಟ ಬರ್ತಾರೆ ಅವರು? ಅವ್ರುಗಳಿಗೆ ಹೇಳಿ, ಅವ್ರಿಗೆ ಎಮ್ ಎಲ್ ಎ ಆದ್ರೂ ಯಾವ್ದೇ ಎಮ್ ಎಲ್ ಎ ಆದ್ರೂ ಹೇಳಿ, ಅದ್ಯಾಕೆ ಅಕ್ಕ ಬನ್ನಿ ಎಮ್ ಎಲ್ ಎ ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ ಹೇಳಿ. ನಮ್ಗೆ ಇದು ಸರ್ಕಾರ ಕೇಳ್ಬಿಟ್ಟು ನಮ್ಗೆ ಬಂದ್ ಮಾಡಿಸ್ಕೊಡಿ ಸರ್ ದಯವಿಟ್ಟು. ನಮ್ಗೆ ಇದು ತುಂಬಾ ತೊಂದರೆ ಆಗ್ತದೆ ಸರ್.
ಜಿಲ್ಲಾಧಿಕಾರಿಗಳಲ್ಲಿ ಏನ್ ಹೇಳ್ತೀರಮ್ಮ ಮನವಿ?
ಜಿಲ್ಲಾಧಿಕಾರಿಗಳು ಯಾರಮ್ಮ ಏನೆಲ್ಲ ನಮ್ಮ ಮಾತು ಕೇಳಕ್ಕೆ ಸರ್. ಹಳ್ಳಿ ಜನ ಏನಮ್ಮ ಹೋಗ್ರಮ್ಮ ಅಂತಾರೆ. ಈಗ ನಾವು ಜಿಲ್ಲಾಧಿಕಾರಿ ಬಿಟ್ಬಿಟ್ಟು ನಮ್ಮ ಗಂಡ ಮಕ್ಕಳನ್ನ ಇಲ್ಲ ಯಾರ ಮಕ್ಕಳನ್ನ ದನಕರ ಯಾರು ಸರ್ ನೋಡ್ಕೋತಾರೆ? ಇಲ್ಲಿ ನಾವು ಬಂದಲ್ಲಿ ಏನಾರು ಮಾಡಿಕೊಂಡು ಕೂತ್ಕೊಳಕಾಯ್ತದ? ಏನೋ ಎಲ್ಲ ಉದ್ಧಾರ ಮಾಡ್ತೀವಿ ಅಂತಾರೆ ಎಲ್ಲ ಸರ್ಕಾರದವ್ರು, ಉದ್ಧಾರ ಮಾಡ್ತೀವಿ ಎಲ್ಲ ಉದ್ಧಾರ ಏನು ಉದ್ಧಾರ ಮಾಡಿದ್ರು ನಮ್ಮನ್ನ? ಹಳ್ಳಿ ಜನಕ್ಕೆ ಹಿಂಗೆಲ್ಲ ಅರೆ ಕೊಟ್ಟಿದ್ದವರು ಶ್ರೀಮಂತರು ಶ್ರೀಮಂತರಾಗಿ ಇರ್ತಾರೆ, ಬಡವರು ಬಡವರಾಗೆ ಇರ್ಬೇಕು. ನಾವು ಆರಂಭ ಮಾಡಿ ಅದು ಹತ್ತು ಜನಕ್ಕೆ ಅನ್ನ ಕೊಡೋದು ಅಂದ್ರೆ ನಾವು ಬಡವರು ಬಡವರಾಗೆ ಇರ್ಬೇಕು. ನಾವು ಕಿವಿಗಿದ್ರೆ ಮೂಗಿಲ್ಲ, ಮೂಗಿದ್ರೆ ಬಟ್ಟೆಗಿಲ್ಲ, ಒಂದಿನ ಒಂದಿನ ನಮ್ಗೆ.
ಇಷ್ಟೆಲ್ಲ ಕಷ್ಟಪಟ್ಟು ನಮ್ಗೆ ಏನು ಕೊಡ್ತೇವೆ, ಏನು ಸಿಗ್ತಾ ಇದೆ ಸರ್ ನಮ್ಗೆ? ಸರ್ಕಾರ ಏನು ಕೊಡ್ತದೆ ಸರ್ ಇಲ್ಲಿ? ದಯವಿಟ್ಟು ನಮ್ಗೆ ಬಂದ್ ಮಾಡಿಸ್ಕೊಡಿ. ಯಾರಿಗಾರು ಹೇಳಿ ನಮ್ಗೆ ಬಂದ್ ಮಾಡಿಸ್ಕೊಡಿ.
ಪಾಟೀಲ್ ಅಂತೇಳಿ, ನಾವಿಲ್ಲೇ ಹೊಸಕೋಟೆ ಕೊಪ್ಪಳ ಗ್ರಾಮಸ್ಥರು. ಇಲ್ಲಿ ದೇವರಹಳ್ಳಿ ಸೋಮಶೇಖರು ಹುಣಸೂರು ಅಭ್ಯರ್ಥಿ ಆದ ದೇವರಹಳ್ಳಿ ಸೋಮಶೇಖರ್ ಅವರು, ಇಲ್ಲಿ ಶಾಸಕರ ಅಭ್ಯರ್ಥಿ ಅಭ್ಯರ್ಥಿ ಅವರು ಇಲ್ಲಿ ನಮ್ಮೂರಲ್ಲಿ ಲೀಗಲ್ ಆಗಿ ಇಲ್ಲಿ ಬ್ಲಾಸ್ಟಿಂಗು ಮತ್ತೆ ಬೆಳಗಾನ ಡ್ರಿಲ್ಲಿಂಗು, ನೈಟು ಬೆಳಗಾನ ಕೆಲಸ ಮಾಡ್ತಾರೆ sir.
ಏನ್ ಅಭ್ಯರ್ಥಿ?
Ten wheel six wheel ಗಾಡಿಗಳೆಲ್ಲ ನೈಟೆಲ್ಲ ಓಡಾಡ್ತವೆ. ಇದರಿಂದ ನಮ್ಮ ಗ್ರಾಮಸ್ಥರಲ್ಲಿ ಹೆಣ್ಮಕ್ಳುಗಳಿಗೆ ಬಹಳ ಇದಾಯ್ತಾ ಇದೆ ಸರ್, ಅಬೋಸನ ಆಯ್ತಾ ಇದೆ. ಒಂದು ತಿಂಗಳಿಗೆ ನಾಲ್ಕೈದು ಕೇಸು ಹಾಸ್ಪಿಟ್ಲಲ್ಲಿ ಲೀಸ್ಟ್ ಪ್ರಕಾರ ಸಿಗ್ತಾ ಇದ್ದಾವೆ ಸರ್ ನಮ್ಮೂರಲ್ಲಿ. ಅದರಿಂದ ದಯಮಾಡಿ ಈ ಹಗರಣವನ್ನು ರಾಜಕೀಯ ಪ್ರಭಾವವಾಗಿ ಬಿ ಜೆ ಪಿ ಅಭ್ಯರ್ಥಿಯಾದ ಸೋಮಶೇಖರ್ ಅವರು ರಾಜಕೀಯವಾಗಿ ಬಳಸ್ಕೊಂಡು ಯಾವುದೇ ಇಲಾಖೆಗಳಿಗೆ ಎದುರ್ಕೊಳ್ಳದಂಗೆ ದಂಧೆ ನಡೆಸ್ತಾ ಇದ್ದಾರೆ. ದಯಮಾಡಿ ದಂಧೆ ನಿಲ್ಲಿಸ್ಕೊಡಿ ಅಂತ ಗ್ರಾಮಸ್ಥರೆಲ್ಲ ಕೇಳ್ಕೊಳ್ತಾ ಇದ್ದೀವಿ.